ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂದರೆ, ಸ್ನೇಹಿತರ, ಹೊಸದಾಗಿ ನೀವು ರೇಷನ್ ಕಾರ್ಡ್ ಏನಾದರೂ ಅಪ್ಲಿಕೇಶನ್ ಹಾಕಿದ್ರೆ ಅದು ಯಾವ ರೀತಿ ಪ್ರೊಸೆಸ್ ಆಗಿ ನಿಮಗೆ ರೇಷನ್ ಕಾರ್ಡು ನಿಮ್ಮ ಕೈಗೆ ಸೇರುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಎಷ್ಟೋ ಜನಕ್ಕೆ ಈ ರೇಷನ್ ಕಾರ್ಡ್ ಎಲ್ಲೆಲ್ಲಿ ಪ್ರೊಸೆಸ್ ಆಗಿ ಎಲ್ಲೆಲ್ಲಿ ಅಪ್ರೂವಲ್ ಆಗಿ ಬರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ರೇಷನ್ ಕಾರ್ಡರಿಗೆ ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಎಲ್ಲರೂ ಸಹ ತಿಳ್ಕೊಳ್ಳೇಬೇಕಾದಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು, ಅದೇ ರೀತಿ ನೆಕ್ಸ್ಟು ಆ ಡಾಕ್ಯುಮೆಂಟ್ಸ್ಗಳು ತೊಗೊಂಡಾದಮೇಲೆ ಎಲ್ಲಿ ಅಪ್ಲಿಕೇಶನ್ಸ್ಗಳು ಬಿಡ್ತಾರೆ, ಫುಡ್ ಆಫೀಸಲ್ಲಿ ಏನೇನು ತೊಗೊಂಡೋಗ್ಬಿಟ್ಟು ಕೊಡಬೇಕು, ಅದೇ ರೀತಿ ಫುಡ್ ಆಫೀಸಿಂದ ನಮಗೆ ರೇಷನ್ ಕಾರ್ಡ್ ಯಾವಾಗ ಸಿಗುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಅದಕ್ಕೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು. ಸ್ನೇಹಿತರೆ, ಮೊದಲನೇದಾಗಿ ಕ್ಯಾಸ್ಟು ಮತ್ತು ಇನ್ಕಮ್ಮು, ಆಧಾರ್ ಕಾರ್ಡು ಇಷ್ಟು ಕರೆಕ್ಟಾಗಿರಬೇಕಾಗುತ್ತೆ. ಅಂದರೆ ರನ್ನಿಂಗಲ್ಲಿರಬೇಕು, ನೇಮು ಎಲ್ಲನೂ ಸಹ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳು ಇರಬಾರದು. ಅರ್ಥ ಆಯ್ತಾ? ಇಷ್ಟನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಕಂಪಲ್ಸರಿಯಾಗಿ ಲಿಂಕ್ ಆಗಿರಲೇಬೇಕು. ಅದೇ ರೀತಿ ಒಂದು 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಡ್ಡಾಯವಾಗಿ ಇರಲೇಬೇಕು. ಅಕಸ್ಮಾತ್ ಏನಾದರೂ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂದರೆ ಕೂಡಲೇ ಲಿಂಕ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ OTP ಮೂಲಕನೇ ಮಾಡಬೇಕು 6 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಸೊ ಇದರ ನೆಕ್ಸ್ಟು ಎಲ್ಲಿ ಬಿಡ್ತಾರೆ ಅಪ್ಲಿಕೇಶನ್ಸ್ಗಳು, ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡ್ತಾ ಇದ್ರಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ಅಪ್ಲಿಕೇಶನನ್ನು ನೀವು ಸೈಬರ್ಗಳಲ್ಲಿ ಹಾಕ್ಸಿದಾದ ಮೇಲೆ ಏನೇನು ಕೆಲವೇ ದಿನಗಳಲ್ಲಿ ಬಿಡುವಂಥ ಒಂದು ಸಾಧ್ಯತೆಗಳು ಇದೆ ಹೊಸ ಅರ್ಜಿ. ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ ಅಂದ್ರೆ ಸೈಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಅವರು ಅರ್ಜಿ ಪ್ರೊಸೆಸ್ ಮಾಡಿಕೊಡ್ತಾರೆ, ಅಂದರೆ ಸಬ್ಮಿಟ್ ಮಾಡಿಕೊಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಸೈಬರಲ್ಲಿ ಅಪ್ಲಿಕೇಶನ್ ಹಾಕಿಸ್ತೀರಾ. ಅದೇ ರೀತಿ ನೆಕ್ಸ್ಟು ಸ್ಟೆಪ್ಪು ಯಾವ ರೀತಿ ಇರುತ್ತೆ ಅಂದರೆ ಒಂದು ಅಕ್ಲಾಟ್ಮೆಂಟನ್ನು ಸೈಬರ್ ಕಡೆಯಿಂದ ನಿಮ್ಗೆ ಕೊಡ್ತಾರೆ. ಅರ್ಥ ಆಯ್ತಾ? ಸೈಬರ್ ಕಡೆಯಿಂದ ಕೊಡುವಂಥ ಒಂದು ಅಕ್ಲಾಟ್ಮೆಂಟ್ ಜೊತೆಗೆ ನೀವು ಎಲ್ರದ್ದು ಎಷ್ಟು ಜನ ರೇಷನ್ ಕಾರ್ಡಲ್ಲಿ ಇದ್ದೀರಾ ಅಷ್ಟು ಜನದ್ದು ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಪ್ರತಿಯೊಬ್ಬರದ್ದು ಒಂದು ಜೆರಾಕ್ಸನ್ನು ಅಕ್ಲಾಟ್ಮೆಂಟ್ಗೆ ಅಟ್ಯಾಚ್ ಮಾಡಿ ನೀವು ಏನು ಮಾಡಬೇಕು, ಫುಡ್ ಆಫೀಸಲ್ಲಿ ನೀವು ಕೊಡಬೇಕಾಗುತ್ತೆ. ಆ ಫುಡ್ ಆಫೀಸ್ನಲ್ಲಿ ಅದನ್ನೆಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಮನೆ ಹತ್ರ ಬಂದು ವೆರಿಫಿಕೇಷನ್ ಮಾಡ್ತಾರೆ, ನಿಮ್ಮ ಊರಲ್ಲಿ ವೆರಿಫಿಕೇಷನ್ ಮಾಡ್ತಾರೆ. ನೀವು ಎಲಿಜಿಬಲ್ ಇದ್ದೀರಾ ಅಂತ ಏನಾದರೂ ನಿಮ್ಗೆ ಗೊತ್ತಾದರೆ, ಅವ್ರಿಗೆ ಗೊತ್ತಾದರೆ ಅವ್ರು ಏನು ಮಾಡ್ತಾರೆ, ಒಂದು ರೇಷನ್ ಕಾರ್ಡನ್ನು ಅಪ್ರೂವಲ್ ಮಾಡೋದಕ್ಕೆ ಮುಂದಾಗ್ತಾರೆ. ಅಂದರೆ ಅಪ್ರೂವಲ್ ಮಾಡೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಅಪ್ರೂವಲ್ ಮಾಡೋದಕ್ಕಿಂತ ಹಿಂದೆ ಅಥವಾ ಮುಂದೆ ಮೇಯ್ನಾಗಿ ನೋಡೋದೇ ಅವರು ಕಂಡೀಷನ್ಸ್ಗಳು. ಈ ರೇಷನ್ ಕಾರ್ಡು BPL ಕಾರ್ಡ್ಗೆ ಅರ್ಜಿ ಹಾಕಬೇಕು ಅಂದರೆ ಮೇಯ್ನಾಗಿ ಏನು ಮಾಡ್ತಾರೆ ಅಂದರೆ ರೇಷನ್ ಕಾರ್ಡ್ ಒಂದು ಕಂಡೀಷನ್ಸ್ಗಳಿದ್ದಾವೆ, BPL ಕಂಡೀಷನ್ಸ್ಗಳು. ಅದು BPL ಕಂಡೀಷನ್ಸ್ಗಳಿಗೆ ಒಳಪಟ್ಟಿರ್ತಾರ ಅಥವಾ ಒಳಪಟ್ಟಿರೋದಿಲ್ವಾ ಅನ್ನೋದನ್ನು ಮೇಯ್ನಾಗಿ ವೆರಿಫಿಕೇಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ವೆರಿಫಿಕೇಷನ್ ಮಾಡಾದ ಮೇಲೆ ಅವರು ನಿಮಗೆ ರೇಷನ್ ಕಾರ್ಡು ಕೊಡಬಹುದು ಅಂತ ಅವ್ರಿಗೆ ಅನ್ಸಿದ್ರೆ ಮಾತ್ರ ನಿಮ್ಗೆ ಕೊಡ್ತಾರೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡು ಕೊಡೋದಿಲ್ಲ. ಅಕಸ್ಮಾತ್ ಏನಾದರೂ ಕಂಡೀಷನ್ಸ್ಗೆ ಒಳಪಟ್ಟಿದ್ರೆ ನೀವು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟು ಈ ರೇಷನ್ ಕಾರ್ಡು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ಯಾವ ಟೈಮ್ನಲ್ಲಿ ಅಪ್ರೂವಲ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ ಸ್ನೇಹಿತರೆ? ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಏನಂದ್ರೆ, ನೀವು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ಕೂಡಲೇ ಇಮ್ಮಿಡಿಯೇಟ್ಲಿ ಒಂದು 3 ತಿಂಗಳಿಗಾದರೂ ಅರ್ಜಿ ಅಪ್ರೂವಲ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಒಂದು ತಿಂಗಳಿಗೆ ಆಗ್ಬೋದು, ಇಲ್ಲ ನಿಮ್ಮ ಅದೃಷ್ಟ ಬ್ಯಾಡ್ ಆಗಿದ್ರೆ ಒಂದು ವರ್ಷಕ್ಕಾದರೂ ಆಗ್ಬೋದು, 2 ವರ್ಷಕ್ಕಾದರೂ ಆಗ್ಬೋದು, 3 ವರ್ಷಕ್ಕಾದರೂ ಆಗಬಹುದು. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಎಲ್ಲ ಲಾಸ್ಟ್ ಸ್ಟೆಪ್ಪಲ್ಲಿ ಅಪ್ರೂವಲ್ ಆಗುವಂಥ ಒಂದು ಟೈಮ್ನಲ್ಲಿ ಎಲ್ಲ ವೆರಿಫಿಕೇಷನ್ ಮಾಡಿ, ಪ್ರತಿಯೊಂದು ಡೀಟೇಲಾಗಿ ಅವರು ವೆರಿಫಿಕೇಷನ್ ಮಾಡಿ ಆದಮೇಲೆ ಅವರು ಯಾವ ಟೈಮ್ನಲ್ಲಿ ಒಂದು ಸರ್ಕಾರದಿಂದ ಅಪ್ರೂವಲ್ ಮಾಡಬೇಕು ಅಂತ ಒಂದು ನೋಟಿಸನ್ನು ಕಳಿಸ್ತಾರೋ ಅಲ್ಲಿ ಗಂಟ ಈ ಅರ್ಜಿಗಳನ್ನು ಅಪ್ರೂವಲನ್ನು ಮಾಡೋದೇ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅಧಿಕಾರಿಗಳ ಮೇಲೆ ದಯವಿಟ್ಟು ಕೂಗಾಡಬೇಡಿ. ಅಪ್ರೂವಲ್ಗೆ ಬಿಟ್ಟಿದ್ರು ಅಕಸ್ಮಾತ್ ಅವರು ಫುಡ್ ಆಫೀಸ್ನಲ್ಲಿ ಅಪ್ರೂವಲ್ ಮಾಡಿಲ್ಲ ಅಂದರೆ ಬೇಕಾದರೆ ಅದೇ ಏನಾದರೂ ಒಂದು ಮಾಡಬಹುದು. ಆದರೆ ಆ ಗೌರ್ಮೆಂಟಿಂದ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಅಪ್ಲಿಕೇಶನ್ ಹಾಕಿಸ್ಬಿಟ್ಟು ನೀವು ಅಪ್ರೂವಲ್ ಮಾಡಿ ಅಂದರೆ ದಯವಿಟ್ಟು ಅವರು ಅಪ್ರೂವಲ್ ಅಂತೂ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅವ್ರಿಗೆ ಮೇಲಾಧಿಕಾರಿಗಳಿಂದ ಆರ್ಡರ್ ಬರಬೇಕಾಗುತ್ತೆ. ಅಲ್ಲಿಗಂಟ ಅವರು ಯಾವುದೇ ನೆಕ್ಸ್ಟ್ ಪ್ರೋಸೆಸ್ಗೆ ಕಾಲೇ ಇಡೋದಿಲ್ಲ. ಅದೇ ರೀತಿ ಯಾವುದೇ ರೀತಿ ರೇಷನ್ ಕಾರ್ಡ್ಗೂ ಸಹ ಅಪ್ರೂವಲನ್ನು ಕೊಡೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಇಮ್ಮಿಡಿಯೇಟ್ಲಿ ನೀವು ಏನು ಮಾಡ್ತೀರಾ ಅಂದರೆ ಫುಡ್ ಆಫೀಸಲ್ಲಿ ಅಕ್ಲಾಟ್ಮೆಂಟ್ ಸೈಬರ್ಗಳಿಂದ ಅಕ್ಲಾಟ್ಮೆಂಟನ್ನು ಕೊಟ್ಟಿರ್ತಾರೆ, ತೊಗೊಂಡೋಗ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ಎತ್ಕೊಂಡೋಗ್ಬಿಟ್ಟು ಫುಡ್ ಆಫೀಸಲ್ಲಿ ಕೊಡಿ. ಅವ್ರ ನೆಕ್ಸ್ಟ್ ಪ್ರೋಸೆಸ್ ಅವರು ನೋಡ್ಕೊಳ್ತಾರೆ. ನೀವೇನಾದ್ರು ಕಂಡೀಷನ್ಸ್ಗೆ ಒಳಪಟ್ಟಿಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನೀವು ಸ್ವಲ್ಪ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಅವರು ರೇಷನ್ ಕಾರ್ಡ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಅಕಸ್ಮಾತ್ ನೀವು ಏನು ಮಾಡಬೇಕು ಅಂದರೆ ರೇಷನ್ ಕಾರ್ಡು ಹೊಸದಾಗಿ ಏನು ಅಕ್ಲಾಟ್ಮೆಂಟ್ ಇರ್ತದೆ ಅದನ್ನು ಒಂದು ಸಟ್ಟು ನೀವು ಒಂದು ಕಾಪಿ ಇಟ್ಕೊಂಡಿರ್ಬೇಕಾಗುತ್ತೆ. ತೊಗೊಂಡೋಗ್ಬಿಟ್ಟು ಅವಾಗ ಅವಾಗ ಒಂದು ವಿಸಿಟ್ ಮಾಡ್ಕೊಂಡು ಬಂದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಪ್ರೂವಲ್ಗೆ ಬಿಟ್ಟಿದ ತಕ್ಷಣ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಫುಡ್ ಆಫೀಸಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅವರು ಹೇಳ್ತಾ ಇರ್ತಾರೆ, ಈ ಟೈಮಿಗೆ ಬನ್ನಿ, ಈ ಟೈಮಿಗೆ ಬಂದರೆ ನಿಮ್ಮದು ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ ಅಂತ ಈ ಟೈಮಲ್ಲಿ ಹೇಳ್ತಾ ಇರ್ತಾರೆ. ನೀವು ಆ ಟೈಮ್ನ ಫಾಲೋ ಮಾಡಿ. ಆ ಟೈಮ್ನ ಫಾಲೋ ಮಾಡೋದ್ರಿಂದ ಅಪ್ಲಿಕೇಶನ್ಸ್ ಒಂದು ಅಪ್ರೂವಲ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡು ಒಂದು ನಿಮ್ಮ ಕೈ ಸೇರಬೇಕು ಅಂದರೆ ಅದರಲ್ಲಿ ಎಷ್ಟೆಲ್ಲ ಒಂದು ಪ್ರೊಸೆಸಿಂಗ್ ಇರ್ತದೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ಇಮಿಡಿಯೇಟ್ಲಿ ಕಮೆಂಟನ್ನು ಮಾಡಬಹುದು.
ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಸ್ನೇಹಿತರೆ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.